ರೈತ ರೈತ ರೈತ, ಅನ್ನ ಕೊಡುವ ದಾತ, ಜೀತ ಜೀತ ಜೀತ, ದೊರೆಗಳ್ ಬೆಳೆಸಿ ಭೂತ, ಬೇಲಿಯ ಹೊರಗಡೆ ಬಂದ ಹೂವ, ರೈತನ ತೋಳಿಗೆ ಕೊಡೋ ಜೀವ. ರೈತ ರೈತ ರೈತ, ಅನ್ನ ಕೊಡುವ ದಾತ, ಜೀತ ಜೀತ ಜೀತ, ದೊರೆಗಳ್ ಬೆಳೆಸಿ ಭೂತ, ಬೇಲಿಯ ಹೊರಗಡೆ ಬಂದ ಹೂವ, ರೈತನ ತೋಳಿಗೆ ಕೊಡೋ ಜೀವ. ಜಗದ ಸೃಷ್ಟಿಯಲ್ಲಿ ಎಲ್ಲೋ ಲೋಪ ಉಂಟು, ಸುಖವ ಹಂಚುವಲ್ಲಿ ಏನೋ ದೋಷ ಉಂಟು. ದಣಿಯೋನು ದಣಿಯೇ ಆಗಿಲ್ಲ, ಆಳೋನು ಆಳುವಾಗಿಲ್ಲ, ಪ್ರಜೆಗೆ ರಾಜಯೋಗ ಅವನೇ ದೊರೆಯು ಈಗ. ಲೋಪ ದೋಷವನ್ನು ತಿದ್ದಲೇಬೇಕು ಬೇಗ, ದುಡಿಯೋನ ಬೆನ್ನಿನ ಬೆವರು, ಲೋಕಾನ ಕಾಯುವ ಉಸಿರು. ರೈತ ನೀನೇ ಸಿಂಹ, ರೈತ ನೀನೇ ಸಿಂಹ, ರೈತ ನೀನೇ ಸಿಂಹ ಎಂದ ಬರಹ ಬದಲಿಸಿ ಬ್ರಹ್ಮ. ರೈತ ರೈತ ರೈತ, ಅನ್ನ ಕೊಡುವ ದಾತ, ಜೀತ ಜೀತ ಜೀತ, ದೊರೆಗಳ್ ಬೆಳೆಸಿ ಭೂತ, ಬೇಲಿಯ ಹೊರಗಡೆ ಬಂದ ಹೂವ, ರೈತನ ತೋಳಿಗೆ ಕೊಡೋ ಜೀವ.
ಏಳೋ ಮೇಲೆ ಇನ್ನು ಬಾಗೋವರೆಗೆ ಬೆನ್ನು, ಕೇಳೋ ನ್ಯಾಯ ಇನ್ನು ನೆಲವೇ ನಮಗೆ ಹೊನ್ನು. ಬಾಳೋದು ನಾವು ಕೆಲ ಕಾಲ, ಹಿಡಿಬೇಡ ಧಣಿಯ ಕೈಕಾಲ. ಸುಖದ ಹಳೆಯ ಕನಸು ಮಾಡೋ ಇಂದು ನನಸು. ವಿಜಯ ವೀರ್ಯ ಸೂರ್ಯ ಹೆಗಲ ಹಿಂದೆ ಇರಿಸು. ಕೈಗೆತ್ತಿಕೊಳ್ಳು ನೊಗಬಿಲ್ಲು, ಹೂಳೆತ್ತಿ ನುಗ್ಗಿ ನೀ ನಿಲ್ಲು. ರೈತ ನೀನೇ ದೇಶ, ರೈತ ನೀನೇ ದೇಶ, ರೈತ ನೀನೇ ದೇಶ, ನಿನ್ನ ಕಾಯಕ ಮೆಚ್ಚುವ ಈಶ. ರೈತ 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 ಅನ್ನ ಕೊಡುವ ದಾತ, ಜೀತ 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 ದೊರೆಗಳ ಬೆಳೆಸುವ ಭೂತ. ಬೇಲಿಯ ಹೊರಗಡೆ ಬಂದ ಹೂವ ರೈತ.
ಸಮಸ್ತ ಗಂಗಾವತಿ ನಾಗರಿಕರಿಗೆ ಮತ್ತು ರೈತ ಬಾಂಧವರಿಗೆ ಹೊಸ ವರ್ಷದ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಿಮ್ಮೆಲ್ಲರಿಗೂ ದೇವರು ಒಳ್ಳೆಯ ಆರೋಗ್ಯ, ಆಯುಷ್ಯ ಮತ್ತು ಸಮೃದ್ಧಿ ಬೆಳೆ ಕೊಡಲಿ ಅಂತಂದು ಆ ದೇವರಲ್ಲಿ ಹಾರೈಸುತ್ತೇನೆ. ಈ ಒಂದು ಸೇಂಟ್ ಪಾಲ್ಸ್ ಆಂಗ್ಲ ಶಾಲೆ, ಸಿ ಬಿ ಎಸ್ ಸಿ ಮತ್ತು ಸೇಂಟ್ ಪಾಲ್ಸ್ ಡಿ ಫಾರ್ಮಸಿ ಕಾಲೇಜಿನ ವತಿಯಿಂದ ನಾವು ಈ ದಿನ ಸಂಕ್ರಾಂತಿ ಹಬ್ಬ, ಅದರ ಜೊತೆಗೆ ಕೃಷಿ ಉತ್ಸವ ಅದನ್ನು ನಾವು ಆಚರಿಸ್ತಾ ಇದ್ದೇವೆ. ಇವೆರಡನ್ನು ಯಾಕೆ ನಾವು ಆಚರಿಸ್ತಾ ಇದ್ದೀವಿ ಅಂತಂದರೆ, ಇವತ್ತಿನ ದಿನಮಾನಗಳಲ್ಲಿ ಹಬ್ಬ ಹರಿದಿನಗಳ ಬಗ್ಗೆ ಮಕ್ಕಳಲ್ಲಿ ಒಂದು ಜಾಗೃತಿನೇ ಇಲ್ಲ. ಆ ಜಾಗೃತಿ ಮೂಡಿಸೋ ಸಲುವಾಗಿ ಮಕ್ಕಳಿಗೆ ಆಗಲಿ ಮತ್ತು ಪಾಲಕರಿಗೆ ಆಗಲಿ ಈ ಒಂದು ಗೌರವ, ರೈತರ ಬಗ್ಗೆ ನಾವು ಗೌರವ ಸೂಚಿಸುವುದು. ಯಾಕಂದರೆ ನಮ್ಮ ದೇಶದ ಬೆನ್ನೆಲುಬು ರೈತರಾಗಿದ್ದಾರೆ. ರೈತರ ಒಂದು ನಾವು ಯಾವ ರೀತಿ ಈ ನಮ್ಮ ಸಲುವಾಗಿ ಕಷ್ಟಪಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಮಕ್ಕಳಿಗೆ ಸಹ ಇಂದಿನ ದಿನಮಾನಗಳಲ್ಲಿ ನಾವು ಹೇಳ್ಬೇಕಾಗುತ್ತೆ. ಅದನ್ನು ನಾವು ಕಾರ್ಯರೂಪದಲ್ಲಿ ತೋರಿಸಿ ಮಕ್ಕಳಿಗೆ, ಈಗ ನೀವು ನೋಡಿದಿರಿ, ಮಕ್ಕಳಿಗೆ ನಾವು ಹಾಲು ಹಣ್ಣು ಹೆರಿದೀವಿ ಅಂತಂತ. ಅದು ಅಂದರೆ ಮಕ್ಕಳು ಯಾವಾಗಲೂ ಸಂತೋಷದಿಂದ ಇರಬೇಕು. ಈ ಈ ವರ್ಷ ಈ ಸಂಕ್ರಾಂತಿ ಹಬ್ಬ ಅವರಿಗೆ ಸಂತೋಷ ಕೊಡಬೇಕು ಅನ್ನುವಂಥ ಉದ್ದೇಶ ಇದನ್ನು ಮಾಡಿದ್ದೀವಿ. ಅದರ ಜೊತೆಗೆ ಕೃಷಿಯಲ್ಲಿ ನಾವು ಏನೇನೋ ಸಲಕರಣೆಗಳನ್ನು, ಆಗಿನ ಕಾಲದ ಸಲಕರಣೆಗಳಾಗಿರ್ಬೋದು, ದವಸ ಧಾನ್ಯಗಳಾಗಿದ್ದು ಆಗಿರ್ಬೋದು, ಸಿರಿ ಧಾನ್ಯಗಳಾಗಿರ್ಬೋದು, ಅವನ್ನೆಲ್ಲ ಏನು ನಾವು ಮಾಡಿದ್ದಾರೆ ಅದನ್ನೆಲ್ಲ ವಸ್ತು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ ಮಕ್ಕಳು. ಅದನ್ನು ದಯವಿಟ್ಟು ನೀವೆಲ್ಲರೂ ನೋಡ್ರಿ, ಹಾರೈಸ್ರಿ. ಮತ್ತು ಈ ಒಂದು ಹೊಸ ಯೋಜನೆಗಳಲ್ಲಿ ಅಂದರೆ ಕೃಷಿಯಲ್ಲಿ ಹೊಸ ರೀತಿಯ ಯಂತ್ರೋಪಕರಣಗಳು, ಡ್ರೋನ್ ಮುಖಾಂತರ ಆಗಿರ್ಬೋದು, ಪ್ರತಿಯೊಂದು ಯಾವ ಯಾವ ರೀತಿಯಿಂದ ಡೆವಲಪ್ಮೆಂಟ್ ಹೊಸ ಟೆಕ್ನಾಲಜಿಯನ್ನು ಅಗ್ರಿಕಲ್ಚರ್ನಲ್ಲಿ ಅಂದರೆ ವ್ಯವಸಾಯದಲ್ಲಿ ತೊಡಗಿದ್ದಾರೆ ಅನ್ನುವಂಥದ್ದು ಸಹ ನಾವು ತೋರಿಸುವಂಥದ್ದಾಗಿದ್ದೀವಿ. ಈ ಎಲ್ಲ ಒಂದು ಕಾರ್ಯಕ್ರಮದ ಯಶಸ್ವಿಗೆ ನಿಮ್ಮ ಸಹಕಾರ, ನಮ್ಮ ರೈತರಾಗಿರ್ತಕ್ಕಂಥ ಶರಣಯ್ಯ ಸರ್ ಸಹ ಬಂದಿದ್ದಾರೆ ಮತ್ತು ರಾಘವೇಂದ್ರ ಬಂದಿದ್ದಾರೆ, ಎಲ್ಲ ಆರ್ಗ್ಯಾನಿಕ್ ಫಾರ್ಮ್ದು ನಮ್ಮ ಮಂಜುನಾಥ್ ಸರ್ ಆಗಿರ್ಬೋದು, ಪ್ರತಿಯೊಬ್ಬರು ಇದರಲ್ಲಿ ಬಂದು ಮಕ್ಕಳನ್ನು ಹುರಿದುಂಬಿಸ್ತಾ ಇದ್ದಾರೆ. ದಯವಿಟ್ಟು ನೀವೆಲ್ಲರೂ ಬನ್ರಿ, ಶುಭ ಹಾರೈಸ್ರಿ ಮತ್ತು ಸಂತೋಷದಿಂದ ನಮ್ಮ ಒಂದು ಈ ಹಬ್ಬದಲ್ಲಿ, ಈ ಒಂದು ಸುಗ್ಗಿ ಹಬ್ಬ ಆಗಿರ್ಬೋದು ಅಥವಾ ಕೃಷಿ ಹಬ್ಬ ಆಗಿರ್ಬೋದು, ಇದರಲ್ಲಿ ನೀವೆಲ್ಲರೂ ಪಾಲ್ಗೊಂಡು ಸಂತೋಷ ಪಡಿಸ್ಬೇಕಂತ ತಮ್ಮೆಲ್ಲರಿ ನಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಧನ್ಯವಾದ.
ಶಾಲೆಯ ಆವರಣದಲ್ಲಿ ಆಚರಿಸ್ತಾ ಇದ್ದಾರೆ. ಇದು ನಮ್ಮ ನಿಮ್ಮ ಎಲ್ಲರಿಗೂ ಸಂತೋಷ ಪಡುವಂತಹ ಸಂದರ್ಭ ಇದು. ಇದು ಏಕೆ ಮಾಡ್ತಾ ಇದ್ದಾರೆ ಅಂದ್ರೆ, ಈಗಿನ ಕಾಲದ ಮಕ್ಕಳು, ಈಗ ಈಗಿನ ವಿದ್ಯಾರ್ಥಿಗಳೇ ಮುಂದಿನ ದೇಶದ ಬೆನ್ನೆಲುಬು ಅಂತ ಹೇಳ್ತಾ ಇದ್ದಾರೆ. ಆದ ಕಾರಣ ಈಗಿನ ವಿದ್ಯಾರ್ಥಿಗಳಿಗೆ ಕೃಷಿದ ಬಗ್ಗೆ ಮಾಹಿತಿ ತಿಳ್ಕೋಬೇಕು. ಅದನ್ನು ತಿಳ್ಕೊಂಡು ಈಗ ಎಂಥ I T B T ಇದ್ದಂಥ ಇಂಜಿನಿಯರ್ಗಳೇ ಅವರು ರಾಜೀನಾಮೆ ಕೊಟ್ಟು ಮತ್ತೆ ಹೊಳ್ಳಿ ಭಾರತಕ್ಕೆ ಬಂದು ಕೃಷಿ ಜ್ಞಾನದ ಕೃಷಿದ ಇದರಲ್ಲಿ ಕಸ ಸಲ ತೊಡ ತೊಡಗಿಸಿಕೊಂಡಿದ್ದಾರೆ. ಅದು ಈಗಿನ ವಿದ್ಯಾರ್ಥಿಗಳಿಗೆ ಅದನ್ನ ಅವೇರ್ನೆಸ್ ಕೊಡ್ತಾ ಇದ್ರೆ ಅವರಿಗೂ ಮುಂದಿನ ದಿನಗಳಲ್ಲಿ ಏನು ಮಾಡಬೇಕು, ಅವ್ರ ಮುಂದಿನ ಉದ್ದೇಶ ಏನನ್ನೋದು ತಿಳ್ಕೊಳ್ತಾರೆ. ಆದ ಕಾರಣ ಇದು ಒಂದು ಕಾನ್ಸೆಪ್ಟ್ ಈ ಶಾಲೆಯವರು ಇಟ್ಟಿದ್ದಾರೆ. ಅದು ಬಹಳ ಸಂತೋಷ. ಅದನ್ನೆಲ್ಲರೂ ನಾಗರಿಕರು, ಎಲ್ಲರೂ ರೈತರು ಸದುಪಯೋಗ ಪಡ್ಕೋಬೇಕು. ಮತ್ತು ಸಿರಿಧಾನ್ಯ ಅಂದ್ರೆ ಮಕ್ಕಳಿಗೆ ಏನು ಗೊತ್ತಿರೋದಿಲ್ಲ. ಈಗಿಂದ ಅವ್ರಿಗೆ ತಿಳುವಳಿಕೆ ಕೊಟ್ಟರೆ ಮುಂದಿನ ದಿನಗಳಲ್ಲಿ ಅವರು ತಂದೆ ತಾಯಿಗೆ ಅವರು ಡಿಮ್ಯಾಂಡ್ ಮಾಡಿ ಸಿರಿಧಾನ್ಯದ ಅವಶ್ಯಕತೆ ಐತಿ ಅಂತಂದು ಅವರು ಡಿಮ್ಯಾಂಡ್ ಮಾಡಿ ಅವರು ಊಟವನ್ನು ಪಡೆಯುತ್ತಾರೆ. ಕಾರಣ ಅದನ್ನು ನೀವೆಲ್ಲರೂ ಇದನ್ನು ಬರೇ ನಮ್ಮ ಶಾಲೆಯ ಮಕ್ಕಳೇ ಆಗಲಿ, ನಾಗರಿಕರ, ಗಂಗಾವತಿ ನಾಗರಿಕರ ಅಷ್ಟೇ ಅಲ್ಲ, ಇಲ್ಲಿ ಸುತ್ತಮುತ್ತಲಿನ ರೈತರು, ವ್ಯಾಪಾರಸ್ಥರು ಎಲ್ಲರೂ ಬಂದು ಇದನ್ನು ನೋಡಿ ಅದನ್ನು ವಿಚಾರವನ್ನು ತಮ್ಮೆಲ್ಲರೂ ಹಂಚ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿ.
ಸ್ವಾವಲಂಬನೆ ಬದುಕನ್ನು ಕಟ್ಟಬೇಕೆಂಬ ಒಳ್ಳೆಯ ಉದ್ದೇಶ ಇಟ್ಕೊಂಡ ಇವತ್ತೇನು ನಮ್ಮ ವಸ್ತರ ಸರ್ ಅವರು ಈ ಆಯೋಜನೆ ಮಾಡಿರ್ತಕ್ಕಂಥದ್ದು. ಪ್ರಾಥಮಿಕ ಹಂತದಲ್ಲಿ ಮಕ್ಕಳಿಗೆ, ಯಾಕೆಂದರೆ ಇವತ್ತು ರೈತರ ಬಳಕೆ ಮಾಡ್ತಕ್ಕಂಥ ನೇಗಿಲು, ಕುಂಟೆ ಮತ್ತು ಬಿತ್ತಣಿಕೆ ಇರ್ತಕ್ಕಂಥ ಎಲ್ಲ ಒಂದು ಸಾಮಗ್ರಿಗಳನ್ನು ಪ್ರದರ್ಶನ ಜೊತೆಗೆ ಇವತ್ತು ನಾಡ ಹಬ್ಬ ಆಗಿ ಆಚರಣೆ ಮಾಡ್ತಕ್ಕಂಥದ್ದು ಭಾರತೀಯಲ್ಲಿ. ಇವತ್ತು ಇಲ್ಲಿ ಗಂಗಾವತಿಯಲ್ಲಿ ಇವತ್ತು ಸಂಕ್ರಾಂತಿ ಹಬ್ಬ ಆಚರಣೆ ಮಾಡೋದ್ರ ಜೊತೆಗೆ ರೈತರನ್ನ ಕರೆಸಿ ಮತ್ತು ಸ್ವಾವಲಂಬನೆ ಬದುಕನ್ನು ಕಟ್ಟುವುದಕ್ಕೆ ಮಕ್ಕಳಲ್ಲಿ ಅರಿವನ್ನು ಮೂಡಿಸುವುದರ ಜೊತೆಗೆ ಮತ್ತು ಸೆಟ್ಪಾಲ್ ಕಾಲೇಜು ಮತ್ತು ಪ್ರಾಥಮಿಕ ಹಂತದ ಸ್ಕೂಲ್ಗಳಲ್ಲಿ ಇಂಥ ಒಂದು ಅವೇರ್ನೆಸ್ ಮೂಡಿಸೋದ್ರಿಂದ ರೈತರ ಆತ್ಮಹತ್ಯೆಗಳನ್ನು ಆಗ್ತಕ್ಕಂಥದ್ದನ್ನು ತಪ್ಪಿಸುವಂಥ ನಿಟ್ಟಿನಲ್ಲಿ ಮಕ್ಕಳಿಂದ ಮಕ್ಕಳಿಗೆ ಈ ಒಂದು ಈ ಹಂತದಲ್ಲಿ ಮಕ್ಕಳಲ್ಲಿ ಮನೋಭಾವನೆಯನ್ನು ಮೂಡಿಸ್ತಾ ಇದ್ದಾರೆ. ಅವರಿಗೆ ನಮ್ಮ ರೈತ ಸಂಘಟನೆ ಮೂಲಕವಾಗಿ ಅವರಿಗೆ ಅಧ್ಯಕ್ಷಗಳಿಗೆ ಮತ್ತು ಈ ಎಲ್ಲ ಸ್ಕೂಲಿನ ಪದಾಧಿಕಾರಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಮೊದಲನೇದಾಗಿ ಸ್ವಾಮಿ ವಿವೇಕಾನಂದ ಜಯಂತಿ ಹಾರ್ದಿಕ ಶುಭಾಶಯಗಳು. ದಿನಾಂಕ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಇವತ್ತು ಸೈಂಟ್ ಪಾಲ್ ಸಮೂಹ ವಿದ್ಯಾಸಂಸ್ಥೆಗಳಲ್ಲಿ ನಾವು ಇವತ್ತು ಕೃಷಿ ಫಿಯೆಸ್ತಾ ಅಥವಾ ಕೃಷಿ ಉತ್ಸವ ಒಂದು ಎಂಬ ಒಂದು ಹಬ್ಬವನ್ನು ಆಚರಿಸುತ್ತಿದ್ದೇವೆ. ಕಾರಣ ನಮ್ಮ ಉದ್ದೇಶ ಇಷ್ಟೇ, ರೈತರಿಗೆ ಸಲ್ಲತಕ್ಕದ ಮರ್ಯಾದೆ ನಾವು ಸ ಅದರ ವ್ಯಾಲ್ಯೂಸ್ ಇವಾಗಿನ ಹುಡುಗರಲ್ಲಿ ನಾವು ತರಬೇಕಾಗಿದೆ. ಆಮೇಲೆ ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂತ ಏನು ಹೇಳ್ತೀವಿ ನಾವು, ಇವಾಗೆಲ್ಲ ಇಂಗ್ಲೀಷ್ ಮೆಡಿಸಿನ್ಸ್ ಹತ್ರ ಹೋಗ್ತಿದ್ದೀವಿ. ಎದಕ್ಕೆ ತುರ್ತು ಆಗಿ ನಮಗೆ ಚಿಕಿತ್ಸೆ ಆಗ್ಬಿಡ್ಬೇಕು, ಜಲ್ದಿ ರಿಕವರ್ ಆಗಬೇಕು ಅಂತ. ಅದ್ರದ್ದು ಆದರೆ ನಮ್ಮ ಇಂಡಿಯಾದಲ್ಲಿ, ನಮ್ಮ ಸಂಸ್ಕೃತಿಯಲ್ಲಿ, ನಮ್ಮ ಏನು ಕಲ್ಚರಲ್ಲಿ ಏನು ಹೆರಿಟೇಜ್, ಇಂಡಿಯನ್ ಹೆರಿಟೇಜ್ ಅಂತೀವಿ, ನಮ್ಮ ಆರ್ಗ್ಯಾನಿಕ್ ಫಾರ್ಮಿಂಗ್, ನಮ್ಮ ಆಯುರ್ವೇದ ಆಯಿತು, ನಮ್ಮ ಮೆಡಿಸಿನಲ್ ಪ್ಲಾಂಟ್ಸ್ ಆಯಿತು, ಇದಕ್ಕಿರುವ ಮಹತ್ವದ ಪ್ರಾಯಶಃ ಜಗತ್ತಿನಲ್ಲಿ ಎಲ್ಲೂ ಇದರಷ್ಟು ಇರಲಿಕ್ಕಿಲ್ಲ. ಇದರ ವ್ಯಾಲ್ಯೂಸ್ ನಾವು ವಿದ್ಯಾರ್ಥಿಗಳ ಮೂಲಕ ಸಾರ್ವಜನಿಕರಲ್ಲಿ ತಲುಪಿಸೋಕ್ಕೆ ಒಂದು ಪ್ರಯತ್ನ ಹಾಗೂ ತಮ್ಮೆಲ್ಲರ ಸಹಕಾರ ಹಾಗೂ ತಾವೆಲ್ಲರೂ ಬಂದು ಮಕ್ಕಳನ್ನು ಆಶೀರ್ವದಿಸಿ ಹಾಗೂ ಮಕ್ಕಳಿಗೆ ಪ್ರೋತ್ಸಾಹ ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ. ನಮಸ್ಕಾರ.
ಕೃಷಿಯೇತರ ಚಟುವಟಿಕೆಗಳನ್ನು, ಕೃಷಿಗೆ ಸಂಬಂಧಪಟ್ಟ ಚಟುವಟಿಕೆಗಳನ್ನ ಹಮ್ಮಿಕೊಳ್ತಾ ಇದ್ದೀವಿ. ಈ ಸರಿ ಈ ಹಬ್ಬಕ್ಕೆ ನಾವು ಕೃಷಿ ಹಬ್ಬ ಅಂತ ಹೆಸರಿಟ್ಟು ಸಂಕ್ರಾಂತಿನ ಆಚರಿಸ್ತಾ ಇದ್ದೀವಿ. ಈ ಸರಿ ವಿಶೇಷ ಬರೀ ಕೃಷಿ ಉತ್ಪನ್ನಗಳನ್ನು ತೋರಿಸೋದಲ್ಲದೆ ಹರ್ಬಲ್ ಮೆಡಿಸಿನ್ ಅಂದ್ರೆ ನಮ್ಮ ನೈಸರ್ಗಿಕವಾಗಿ ನಮ್ಮ ಗಿಡಗಂಟೆಗಳಲ್ಲಿ ಯಾವ ಯಾವ ಔಷಧಿಗಳು ಇದಾವೆ ಮತ್ತು ಆರ್ಗ್ಯಾನಿಕ್ ಆಗಿ ನಾವು ಏನೇನು ಬೆಳಿಬೋದು, ಅದರಿಂದ ಇರೋ ಉಪಯೋಗಗಳು ಏನಂತ ಪ್ರದರ್ಶನ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ಕೂಡ ಕೊಡ್ತಾ ಇದ್ದೀವಿ. ಎಲ್ಲ ರೈತ ಬಾಂಧವರು ಮತ್ತು ನಾಗರಿಕರು ನಮ್ಮ ಈ ತರದ ಕಾರ್ಯಕ್ರಮಗಳಿಗೆ ಸಪೋರ್ಟ್ ಮಾಡಿ ಮತ್ತು ಈ ತರ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಂತ ಕೇಳ್ಕೊಳ್ತೇವೆ.
ನಾವು ಮಕ್ಕಳನ್ನ ನಮ್ಮಲ್ಲೇ ಇಂಥ ದೊಡ್ಡ ಶಾಲೆಗೆ ಹಚ್ಚ ಹಚ್ಚೋದು ಹೆಂಗೆ ಅಂತ ನಾವು ಭಾಳ ವಿಚಾರ ಮಾಡಿದ್ವಿ, ಹಚ್ಚಿದ್ವಿ. ಮಕ್ಕಳು ಹಚ್ಚಿದಾಗೆಲ್ಲ ಈ ಶಾಲೆ ಮಕ್ಳು ನಮ್ಮ ಮಕ್ಳು ಎಲ್ಲ ಇಂಪ್ರೂವಿಂದ ಮಾಡಿದ್ರು. ನಾವು ಒಕ್ಕಲಿಗರು, ನಾವು ಏನು ಮಾಡೋದು, ನಾವು ಅಷ್ಟು ಶಾಲೆ ಕಲ್ಸೋದು ಆಗೋದಿಲ್ಲ. ನಮ್ಮ ಮಕ್ಕಳದ ಹೆಂಗೆ ಭವಿಷ್ಯ ಅಂತ ನಾವು ಆಲೋಚನೆ ಮಾಡಿದ್ವಿ. ಇಲ್ಲಿ ಸೇಂಟ್ ಪಾಲಿಗೆ ಬಂದು ಸರ್ನೆಲ್ಲ ಕೇಳ್ಕೊಂಡ್ವಿ. ನಿಮ್ಮ ಮಕ್ಳು ಹಚ್ರಮ್ಮ, ನಮ್ಮ ಜವಾಬ್ದಾರಿ, ನಾವು ಕಲಿಸ್ತೀವಿ, ನಾವು ಮಾಡ್ತೀವಿ, ಎಲ್ಲ ಹುಡುಗನ ಇಂಪ್ರೂವ್ ಮಾಡ್ತೀವಿ ಅಂತ ಹೇಳಿದ್ರು. ಆವಾಗ ತಂದು ಹಚ್ಚಿದ್ವಿ. ಹಚ್ಚಿದಾಗೆಲ್ಲ ಒಂದೊಂದು ಹುಡುಗ್ರು ದೊಡ್ಡ ಹಾಕ್ಯಂತ ಬಂದಾಗೆಲ್ಲ ಒಂದೊಂದು ಹುಡುಗ್ರು ಹಚ್ಕೊಂತ ಈಗ ಐದು ಮಂದಿ ಮಗ ಮೊಮ್ಮಕ್ಕಳನ್ನು ಇಲ್ಲೇ ಓದ್ತಾರ, ಇಲ್ಲೇ ಚಲೋ ಆಗ್ಯಾರ, ಇಂಪ್ರೂವ್ ಆಗ್ಯಾರ. ಮಕ್ಳು ಶಾಲೆ ಓದ್ತಾರ, ಫಸ್ಟ್ ಸೆಕೆಂಡ್ ಬರಾಕತ್ಯಾರ, ಚಲೋ ನಡ್ದೈತ್ರಿ. ಈಗ ಶಾಲೆಯಲ್ಲಿ ಸುದ್ದಿ ಹಬ್ಬ ಮಾಡ್ತೀವಿ. ವರ್ಷಾನು ಮಾಡಕತ್ತೀವಿ ಸಂಕ್ರಾಂತಿ ಹಬ್ಬದ. ಇದು ಚಲೋ ನಡಿತೈತೆ, ಎಲ್ಲರಿಗೆ ಮನಸ್ಸಿಗೆ ಇಂಪ್ರೂವ್ ಆಗೈತೆ, ಮಕ್ಕಳದು ಇಂಪ್ರೂವ್ ಐತೆ ಅವ್ರು.
ಇಲ್ಲಿ ಸೇಂಟ್ ಪಾಲ್ ಸಂಸ್ಥೆ ತನ್ನದೇ ಆದಂಥ ಬಹಳ ಗಟ್ಟಿಯಾದ ಸಾಂಸ್ಕೃತಿಕ ಸಂಸ್ಥೆಯಾಗಿ ಹೊರಹೊಮ್ಮುತ್ತಿದೆ ಅಂತಕ್ಕಂಥದ್ದು ಬಹಳ ಸಂತೋಷದ ಸಂಗತಿ. ಕಳೆದ ವರ್ಷ ಸಂಕ್ರಾಂತಿ ಸಂದರ್ಭದಲ್ಲಿ ಇವರು ಸುಗ್ಗಿ ಅಂತ ಹಬ್ಬ ಅಂತಕ್ಕಂಥ ಒಂದು ಹಬ್ಬವನ್ನು ಮಾಡಿದ್ರು. ಇಡೀ ಉತ್ತರ ಕರ್ನಾಟಕ ಈ ಹಬ್ಬವನ್ನ, ಈ ಶಾಲೆ ನಡೆಸಿರ್ತಕ್ಕಂಥ ಆ ಸುಗ್ಗಿ ಹಬ್ಬವನ್ನ ನಮ್ಮ ರೇಡಿಯೋ ಮೂಲಕ ಕೇಳಿದರೆ ಎಲ್ಲರೂ ಸಂತಸ ಪಟ್ಟಿದ್ದಾರೆ ಮತ್ತು ರೇಡಿಯೋಗೆ ತಮ್ಮ ಅನುಭವಗಳನ್ನು ಕೂಡ ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ ಇಡೀ ಉತ್ತರ ಕರ್ನಾಟಕದ ಜನ. ಈ ವರ್ಷ ವಿಶೇಷವಾಗಿ ಕೃಷಿ ಉತ್ಸವ ಅಂತಾನೆ, ರೈತ ಉತ್ಸವ ಅಂತಾನೆ ಇವರು ಮಾಡ್ತಾ ಇದ್ದಾರೆ. ಬಹುತೇಕ ನಾವೆಲ್ಲ ಆಧುನಿಕತೆಯ ಭರಾಟೆಯಲ್ಲಿ ನಮ್ಮ ನೆಲದ ಬೇರನ್ನ ನಾವು ಕಳ್ಕೊಳ್ತಾ ಇದ್ದೀವಿ. ನಮ್ಮ ಆಚರಣೆ ಸಂಸ್ಕೃತಿಯನ್ನು ನಾವುಗಳೆಲ್ಲರೂ ಮರಿತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ನಮ್ಮ ಮುಂದಿನ ಪೀಳಿಗೆಗೆ ಆ ಸಂಸ್ಕೃತಿಯನ್ನ ಪರಿಚಯಿಸ್ತಕ್ಕಂಥ, ಆ ಪರಂಪರೆಯನ್ನ, ಆಚರಣೆಗಳನ್ನ ಪರಿಚಯಿಸ್ತಕ್ಕಂಥ ಒಂದು ಮಹತ್ತರವಾದಂಥ ಕೆಲಸವನ್ನ ಈ ಸಂಸ್ಥೆ ಮಾಡ್ತಾ ಇದೆ.
It is mainly the paddies are unhusked rice. It refers to a whole grain rice and it is harvested from uh, plants and rices, et cetera. And it is mainly used in and it is mainly used in Asia. Rice is one of the most converted into grains. Paddy is undergoes millery into consumed rices. So now I am going to explain about rice. Rice is first cultivated earlier in five thousand years B C and may have been cultivated in Vaidyana Hills. India is the second more largest production of rice on accounting of twenty percent of world global global production. So now rice cultivators early uh, types are uh, uh, Ganges Valley, Indus Valley rice cultivation, et cetera. Now I am going to explain about food items contains palav and pongal, and savory items contains biryani, fr- fried rice and et cetera. And breakfast items contains idlis, dosas and all rice preparations, et cetera. It has two percent of protein per hundred grams. So now I am going to explain about brown rice. So brown rice is a uh, removed, uh, removed of out, outer husk. It, it is also refers to paddies and rice. Uh, it contains protein, uh, carbon dioxide, calories and et cetera. Thank you.
Nitrogen fix ಮಾಡ್ತೈತೆ ಸಾಯಿಲ್ದಾಗ, ಮತ್ತೆ ಕಳೆ ಬರ್ಲಾರ್ದಂಗೆ ಮಾಡ್ತದೆ. ಇದು ಒಂದು ಪಾಚಿ ಜಾತಿ. ಇದು ಒಂದು ಕೆಜಿ ಹಾಕಿವಂದ್ರೆ ಹನ್ನೊಂದು ದಿವಸ ಆದ್ಮೇಲೆ ಒಂದು ಹತ್ತು ಹನ್ನೆರಡು ಟನ್ ಬರುತ್ತೆ. ಅದು ಮಾರ್ಕೋಬೋದು. ಮತ್ತು ಇದು ನೈಟ್ರೋಜನ್ ಸಾಯಿಲ್ ಫರ್ಟಿಲಿಟಿ ಇದ್ದಾಗ ಮಾಡ್ತದೆ.
Myself Sri Harshita, and these are my teammates. Today we are going to explain about micronutrients deficiency in plants and some of the diseases Overcome these uh, deficiencies and some of the chemicals to uh, overcome these deficiencies in plants. First of all, we are going to explain about uh, six types of plants, that is chili, uh, grapes, mango, papaya, paddy and cotton. Chili. Chili is a very important vegetable crop which is mainly grown in India for its spicy and pungent qualities. In India, chili, there are varieties of chilies like Kashmiri chilies, Guntur chilies, Jwala chilies and many more. In Karnataka, Byadgi chili is widely grown and varieties of chilies in Karnataka are Dabbi, Syngenta two zero four three and et cetera.